ಈ ದೇವಸ್ಥಾನ ಬಂದು ಪುರಾತನದು, ಒಂದು 200 ವರ್ಷದ ದೇವಾಲಯ.
ಹಾಂ.
ಈ ದೇವಾಲಯದಲ್ಲಿ ಬಂದು ಯಾರು ಏನೇ ಕಷ್ಟಗಳನ್ನು ಕೇಳ್ಕೊಂಬಂದರೂ ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾನೆ.
ಹ್ಞೂ ಹ್ಞೂ.
ಸರ್ವೇ ಜನಾಂ ಸುಖಿನೋ ಭವಂತು.
ಸುಖಿನ. ಹಾಂ ಹಾಂ.
ಎಲ್ಲರೂ ನೋಡಿ, ಎಲ್ಲರೂ ದೇವಾಲಯವನ್ನು ಪ್ರಾರ್ಥನೆ ಮಾಡಿ ಭಗವಂತನನ್ನು ರಕ್ಷಣೆ ಮಾಡಿ.
ಓಕೆ. ಹ್ಞೂ.
ಕೃಷ್ಣಾರ್ಪಣ.
ಹಾಂ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನಾವೆಲ್ಲಿ ಹೋಗ್ತಿದ್ದೀವಿ ಅಂದರೆ ಗೋವಿಂದ ಶೆಟ್ಟಿ ಹತ್ರ ಒಂದು ಆಂಜನೇಯನ ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಬರೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಆಂಜನೇಯನ ದೇವಸ್ಥಾನ ಯಾವ ರೀತಿ ಇದೆ ಅಂತ ಎಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ರೀಸೆಂಟಾಗಿ ಓಪನ್ ಆಗಿದೆ. ಬನ್ನಿ ಇವತ್ತು ನೋಡ್ಕೊಂಬರೋಣ. ಅದು ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿದೆ, ಇದು Electronic City ಹತ್ರ ಬರುತ್ತೆ. ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ದಾರೆ. ಬನ್ನಿ ಇವಾಗ ನಿಮಗೆ ಆ ದೇವಸ್ಥಾನ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಇವಾಗ ನಾವು ಡೈರೆಕ್ಟಾಗಿ ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ನಾವು ಬೊಮ್ಮಸಂದ್ರ ಇದರಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ಭಾನುವಾರ ಆದ್ದರಿಂದ ಇವತ್ತೇನು ಅಷ್ಟು ಟ್ರಾಫಿಕ್ ಇಲ್ಲ ನೋಡಿ ಫ್ರೆಂಡ್ಸ್, ಆರಾಮಾಗಿ ಹೋಗ್ಬೋದು. ನೋಡಿ ಇವಾಗ ನಾವು ಬಸ್ಸು ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಮುಂದೆ Electronic City ಹತ್ರ ರೈಟ್ ತಗೊಂಡೋದ್ರೆ ಆ ದೇವಸ್ಥಾನಕ್ಕೆ ಹೋಗ್ಬೋದು, Govinda ಶೆಟ್ಟಿ ಪಾಳ್ಯ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ. ಇವಾಗ ವಾತಾವರಣ ನೋಡಿ ಎಷ್ಟು ಅದ್ಭುತವಾಗಿದೆ. ರಾತ್ರಿ ಮಳೆ ಬಂದು ಇವಾಗ ವಾತಾವರಣ ಎಷ್ಟು ತಿಳಿಯಾಗಿದೆ. ಹಾಗೆಯೇ ತಂಪಾದ ಗಾಳಿ ಬೀಸ್ತಾ ಇದೆ. ಇಂಥ ಟೈಮಲ್ಲಿ ನಾವು ಎಲ್ಲಿಗೆ ಬೇಕಾದ್ರೂ ಪ್ರಯಾಣ ಮಾಡ್ಬೋದು, ಅಷ್ಟು ಖುಷಿಯಾಗುತ್ತೆ ಗಾಡಿ ಓಡ್ಸೋಕ್ಕೆ. ನೋಡಿ ಇವತ್ತಿನ ವೆಹಿಕಲ್ಗಳು ಇನ್ನೂ ಕಡಿಮೆ ಇದ್ದಾವೆ. ಇವತ್ತೆಲ್ಲ ರಜೆ ಇರೋದ್ರಿಂದ ಇವತ್ತು ವೆಹಿಕಲ್ ಕಡಿಮೆ, ಜಾಸ್ತಿ ಓಡಾಡಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ ಇವಾಗ ನಾವು ಎಲೆಕ್ಟ್ರಾನಿಕ್ ಸಿಟಿಗೆ ಬಂದ್ವಿ. ಇಲ್ಲಿದ್ದ ಒಂದು 2 ಕಿಲೋಮೀಟ್ರ್ ಇದೆ ಅಷ್ಟೇ, ದೂರ ಏನಿಲ್ಲ ದೇವಸ್ಥಾನ. ಬನ್ನಿ ಇವಾಗ ಆರಾಮಾಗಿ ಹೋಗೋಣ. ರೋಡ್ ಮಾತ್ರ ತುಂಬ ಫ್ರೀ ಆಗಿದೆ.
ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಇಲ್ಲಿ ಈ ಬ್ರಿಡ್ಜ್ ಮೇಲೆ ಹಸಿ ಹೋದರೆ ಸೀದಾ ನಾವು ಆ ಕಡೆ ಫೇಸ್ 2ಗೆ ಹೋಗ್ತೀವಿ. ನೋಡಿ, ಆ ಕಡೆ ಈ ಕಡೆ ಗಾರ್ಡನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ ಸಿಟಾದರು. ತುಂಬ ಚೆನ್ನಾಗಿದೆ ನೋಡಿ ಗಾರ್ಡನ್ನು ಪಕ್ಕದಲ್ಲಿ. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ, ಗಾರ್ಡನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ನಾವು Electronic City ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ದೂರ ಇದೆ, ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಗಾರ್ಡನ್ ಇವಾಗ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ತೋರಿಸ್ತೀನಿ ನೋಡಿ, ಇವಾಗ ಇಲ್ಲಿ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ವೆಹಿಕಲ್ಗಳೆಲ್ಲ ಹೋಗೋದೆಲ್ಲ ಹೆಂಗೆ ಕಾಣುತ್ತೆ ಇವಾಗ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಬೆಳಗಿನ ದೃಶ್ಯ. ನೋಡಿ, ಗಾರ್ಡನ್ನು ಪಕ್ಕದಲ್ಲಿ ತುಂಬ ಅದ್ಭುತವಾಗಿದೆ ನೋಡಿ ದೃಶ್ಯ. ಬನ್ನಿ ಇವಾಗ ದೇವಸ್ಥಾನದ ಹತ್ರ ಹೋಗೋಣ. ನೋಡಿ, ಇಲ್ಲಿ ಮುಂದೆ ಲೆಫ್ಟ್ ತಗೋಬೇಕು. ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲಿದ್ದ ಸೀದಾ ಡೈರೆಕ್ಟ್ ಆಂಜನೇಯನ ಗುಡಿಗೆ ಹೋಗ್ಬೋದು. ಬನ್ನಿ ಇಲ್ಲಿ ಲೆಫ್ಟ್ ತಗೊಳ್ಳೋಣ. ನೋಡಿ, ಇಲ್ಲ ಹೋಗ್ಬೇಕು. ಈ ರೋಡ್ ಗುಂಟೆ ಹೋದರೆ ಆಂಜನೇಯನ ದೇವಸ್ಥಾನ ಸಿಗುತ್ತೆ. ಇನ್ನೇನು ಇಲ್ಲಿಂದ 1 ಕಿಲೋಮೀಟ್ರ್ ಇದೆ ಅಷ್ಟೇ ದೇವಸ್ಥಾನ. ಬನ್ನಿ ತೋರಿಸ್ತೀನಿ. ನೋಡಿ, ಇನ್ನೇನು ಇನ್ನೊಂದು 500 ಮೀಟ್ರ್ ಇದೆ ಅಷ್ಟೇ ದೇವಸ್ಥಾನ. ಇಲ್ಲಿ ಲೆಫ್ಟ್ ಕಟ್ಟಾದರೆ ಇಲ್ಲಿ ಸಿಗುತ್ತೆ ದೇವಸ್ಥಾನ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲೊಂದು ಸರ್ಕಲ್ ಇದೆ, ಇಲ್ಲೊಂದು ಸರ್ಕಲಲ್ಲೇ ಇದೆ ದೇವಸ್ಥಾನ. ನೋಡಿ, ಇದೇ ದೇವಸ್ಥಾನ, ಮಾರುತಿ ದೇವಸ್ಥಾನ. ನೋಡಿ ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ. ಬನ್ನಿ ಇಲ್ಲಿ ಸರ್ಕಲ್ಲಾಗೆಲ್ಲ ತೋರಿಸ್ತೀನಿ. ನೋಡಿ, ದೇವಸ್ಥಾನ ಕ್ಲೋಸ್ ಇದೆ. ಆಮೇಲೆ 10 ಗಂಟೆಯಿಂದ ಬಾಗಿಲು ತೆಗಿತಾರೆ. ಬಂದು ತೋರಿಸ್ತೀನಿ ಅವತ್ತು ನಿಮಗೆ. ಇವಾಗ ಕ್ಲೋಸ್ ಆಗಿದೆ ನೋಡಿ ದೇವಸ್ಥಾನ.
ನೋಡಿ, ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ಓಪನ್ ಇದೆ. ಇವಾಗ ನಾವು ಪೂಜೆ ಸಾಮಾನು ತಗೊಳಕ್ಕೆ ಬಂದಿದ್ದೀವಿ. ಇವಾಗ ನಾವು ಪೂಜೆ ಸಾಮಾನು ತಗೊಂಡು ಒಳಗಡೆ ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ನೋಡಿ, ಈಗ ಇದೆ ನೋಡಿ, ಇವಾಗ ಓಪನ್ ಇದೆ ದೇವಸ್ಥಾನ. ಬನ್ನಿ, ಇವಾಗ ನಾವು ಒಳಗಡೆ ಹೋಗಿ ಪೂಜೆ ಮಾಡಿಸೋಣ. ಈ ದೇವಸ್ಥಾನ ಇರೋದು ಗೋವಿಂದಶೆಟ್ಟಿಪಾಳ್ಯದಲ್ಲಿ. ಇದು Electronic City ಯಲ್ಲಿ ಬರುತ್ತೆ ಈ ದೇವಸ್ಥಾನ. ಈ ದೇವಸ್ಥಾನ ರೀಸೆಂಟಾಗಿ ಓಪನ್ ಆಗಿತ್ತು. ಇದು ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ. ವಿಗ್ರಹ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ದೇವಸ್ಥಾನ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸೋಣ ಬನ್ನಿ. ಈ ದೇವಸ್ಥಾನ ಸುಮಾರು 200 ವರ್ಷ ಹಳೇದು ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗೆಲ್ಲ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಮಾಡಿದ್ದಾರೆ. ಇವಾಗ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಇದೆಲ್ಲ ಪೂಜೆ ಐಟಮು ಎಲ್ಲ ಇಲ್ಲೇ ಸಿಗ್ತವೆ. ನೀವು ಇಲ್ಲೇ ಪೂಜೆ ಐಟಮ್ ಎಲ್ಲ ತಗೊಂಡು ಒಳಗಡೆ ಹೋಗಿ ನೀವು ದೇವಸ್ಥಾನದ ಪೂಜೆ ಆರಾಮ ಮಾಡಿಸ್ಬೋದು. ಶನಿವಾರ ಬಂದರೆ ತುಂಬ ಜನ ಇರ್ತಾರೆ. ಇವತ್ತು ಭಾನುವಾರ ಆದ್ದರಿಂದ ಜನ ಕಡಿಮೆ ಇದ್ದಾರೆ. ಅದಕ್ಕಾಗಿ ನಾನು ಭಾನುವಾರ ಬಂದಿದ್ದೇನೆ. ಶನಿವಾರ ಬಂದರೆ ಮಾತ್ರ ತುಂಬ ಜನ ಇರ್ತಾರೆ. ಈ ದೇವ್ರಿಗೆ ಬಂದರೆ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾಂ ನಮಾಮಿ. ಮನೋಜವಂ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾಂ ವರಿಷ್ಠಂ.
ನೋಡಿ, ಪಕ್ಕದಲ್ಲಿ ಒಂದು ಮಾರುತಿ ವಿಗ್ರಹ ಗದೆ ಹಿಡ್ಕೊಂಡು ನಿಂತಿರೋದು ತುಂಬ ಅದ್ಭುತವಾಗಿದೆ. ಈ ಶ್ರೀರಾಮನ ಭಕ್ತ ಹನುಮನ ದರ್ಶನ ನೀವು ಸಹ ಒಂದು ಸರಿ ಬಂದು ಮಾಡಿ. ಇಲ್ಲಿ ನಿಮ್ಮ ಕಷ್ಟ ಏನಿದ್ರು ಇಲ್ಲಿ ಬೇಡ್ಕೊಂಡು ಹೋದರೆ ಶ್ರೀ ಹನುಮಾನ್ ನಿಮ್ಮ ಕಷ್ಟ ಬಗೆಹರಿಸ್ತಾನೆ.
ಈ ದೇವಸ್ಥಾನ ಬಂದು ಪುರಾತನದು, ಒಂದು 200 ವರ್ಷದ ದೇವಾಲಯ. ಈ ದೇವಾಲಯದಲ್ಲಿ ಬಂದು ಯಾರು ಏನೇ ಕಷ್ಟಗಳನ್ನು ಕೇಳ್ಕೊಂಬಂದರೂ ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾನೆ. ಸರ್ವೇ ಜನಾಂ ಸುಖಿನೋ ಭವಂತು.
ಸುಖಿನೋ. ಹಾಂ ಹಾಂ ಓಕೆ.
ಎಲ್ಲರೂ ನೋಡಿ, ಎಲ್ಲರೂ ದೇವಾಲಯವನ್ನು ಪ್ರಾರ್ಥನೆ ಮಾಡಿ ಭಗವಂತನನ್ನು ಕೃಷ್ಣ ಅರ್ಪಣೆ.
ಹ್ಞೂ. ಹಾಂ.
ಕಲ್ಯಾಣ.
ಗುಣಾಭಿರಾಮ ಸೀತಾಂ ಪೂಜಾ ಸಮಯೇ ಕುರ್ಯಾತ್ ಸದಾ ಮಂಗಳಂ. ಶ್ರೀ ಆಂಜನೇಯ ಸ್ವಾಮಿನೇ ನಮಃ.
ನೋಡಿ, ಇವಾಗೆಲ್ಲ ನಾವು ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮಾಡಿಸಿದ್ದಾಯಿತು. ನೋಡಿ, ಹೊರಗಡೆ ಅಂಗಡಿಗಳು ಯಾವ ಥರ ಕಾಣ್ತವೆ, ಎಲ್ಲ ಪೂಜೆ ಐಟಮ್ ಅಂಗಡಿಗಳು ಎಲ್ಲ ಇಲ್ಲೇ ಇದ್ದಾವೆ. ಇವಾಗ ನೋಡಿ, ನಾವು ನಮ್ಮ ಕಂಪ್ನಿ ಹತ್ರ ಹೋಗ್ತಾಯಿದ್ದೀವಿ ದೇವಸ್ಥಾನ ನೋಡ್ಕೊಂಡು. ಇಲ್ಲೇ ಇರೋದು ನಮ್ಮ ಕಂಪ್ನಿ, ಬನ್ನಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಈ ವಿಡಿಯೋ ತಪ್ಪದೆ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಇವಾಗ ನಾವು ಕಂಪ್ನಿ ಹತ್ರ ಬಂದ್ವಿ. ಇದೇ ನೋಡಿ ನಮ್ಮ ಕಂಪ್ನಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಗಾರ್ಡನ್ ನೋಡಿ ತುಂಬ ಅದ್ಭುತವಾಗಿದೆ.